ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಿ ಎಲ್ಲರೂ? ನಾನು ಚೆನ್ನಾಗಿದ್ದೇನೆ. Welcome back to my channel Zeena Martis. Friends, ಇದು ನಂದು ಶುಕ್ರವಾರದ ವಿಡಿಯೋ. ನಾನು ಶುಕ್ರವಾರ ಒಂದು ಶಾಪಿಂಗಿಗೆ ಹೋಗಿದ್ದೆ, ಇಲ್ಲಿಯೇ Bahrain ನಲ್ಲಿ ಸಿಟಿ ಸೆಂಟರ್ ಅಂತ. ನನಗೊಂದು ವಸ್ತು ಬೇಕಿತ್ತು, ಅದು ಅಲ್ಲಿ ಸಿಗ್ತದ ಅಂತ ನೋಡೋಣ ಅಂತ ಹೋದೆನು. ಇವಾಗ ನೋಡಬೇಕು ಅಲ್ಲಿ ಏನು ಸಿಗ್ತದೆ ಅಂತ. ಇದು ನಾನು ಹೋಗುವಾಗ ತೆಗೆದ ವಿಡಿಯೋ. ಸೈಡಲ್ಲಿ ಎಲ್ಲ ಇಲ್ಲಿ ಇವಾಗ ಸ್ವಲ್ಪ ಬಿಸಿಲು ಕಡಿಮೆ ಆಗಿ ಸೆಕೆ ಕಡಿಮೆ ಆಗಿದೆ, ಆದರೆ ಬಿಸಿಲು ಇದೆ. ನಾನಿವಾಗ ಸಾಯಂಕಾಲ ಹೋಗ್ತಾ ಇದ್ದೇನೆ, ಆದ್ದರಿಂದ ಸ್ವಲ್ಪ ಟ್ರಾಫಿಕ್ ಇದೆ. ಸೊ ನಾವು ಇವಾಗ ಸಿಟಿ ಸೆಂಟರ್ ಹತ್ತಿರ ಆದೆವು. ನೋಡುವ ನನಗೆ ಬೇಕಾದ ವಸ್ತು ಸಿಗ್ತದಾ ಅಂತ. ಬಂದ ಮೇಲೆ ನಿಮಗೆ ತೋರಿಸ್ತೇನೆ ನಾನು ಏನು ತಗೊಂಡು ಬಂದೆ ಅಂತ. ಎಷ್ಟು ಚೆಂದ ಇದೆ ನೋಡಿ Bahrain. ನೀರಿನ ಮಧ್ಯದಲ್ಲಿ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟಿ ಚಂದ ಕಾಣ್ತದೆ. ನಾವು ಇವಾಗ ಸಿಟಿ ಸೆಂಟರ್ ಹತ್ರ ರೀಚ್ ಆದೆವು. ಇದು ಲೆಫ್ಟ್ ಸೈಡಲ್ಲಿ ಸಿಟಿ ಸೆಂಟರ್ ತುಂಬ ದೊಡ್ಡದಿದೆ. ನಾವು ಬೇಗ ಹೋಗಿ ಬರ್ತೇವೆ. ಪಾರ್ಕಿಂಗಿಗೆ ಅಂದರೆ ತುಂಬ ಜನ ಬಂದಿದ್ದಾರೆ ಅಂತ ಕ್ಯೂ ಇದೆ ಪಾರ್ಕಿಂಗಿಗೆ. ತುಂಬ ಫುಲ್ ಇದೆ ಪಾರ್ಕಿಂಗ್. ಪಾರ್ಕಿಂಗ್ ಮಾಡಿ ಇವಾಗ ನಾವು ಹೋಗಬೇಕು ಒಳಗಡೆ. ಓ ಮೈ ಗಾಡ್, ತುಂಬ ಜನ ಇದ್ದಾರೆ ಇವತ್ತು. ಓಕೆ ಫ್ರೆಂಡ್ಸ್, ನಾನು ಇವಾಗ ಶಾಪಿಂಗ್ ಮಾಲಿಗೆ ಒಳಗಡೆ ಹೋಗ್ತಾ ಇದ್ದೇವೆ. ನಾವು ಹೋಗಿ ಪರ್ಚೇಸ್ ಮಾಡಿ ಇವಾಗ ವಾಪಸ್ ಹೋಗ್ತಾ ಇದ್ದೇವೆ. ನಾನು ತಗೊಂಡು ಬಂದ ವಸ್ತು ಇದೆ ನೋಡಿ ಹೇಗಿದೆ ಅಂತ. ಇದರದ್ದು ಯೂಸು ಹೇಗೆ ಮಾಡುವುದಂತ ಏನು ನನಗೆ ಗೊತ್ತಿಲ್ಲ, ನಾನು ಇನ್ನೂ ನೋಡಬೇಕು ಇದು ಏನು ಅಂತ. ನನಗೆ ನನ್ನ ಫೋನಿಗೆ ಬೇಕಾದ ಮೈಕ್ ಸಿಗಲಿಲ್ಲ, ಬಟ್ ಇದೊಂದು ಸಿಕ್ತು. ಯಾಕೆ ತಗೊಂಡು ಬಂದೆ ಅಂತ ನನಗೆ ಇವಾಗ ಅನಿಸ್ತಿದೆ. ಇದು ಎಷ್ಟು ನನಗೆ ಯೂಸ್ ಆಗ್ತದೆ ಅಂತ ನನಗೆ ಗೊತ್ತಿಲ್ಲ. ನೋಡಬೇಕು ಇವಾಗ ಏನು ಮಾಡೋದು ಇದು ಅಂತ. ಇದು ಇದರದ್ದು ಬ್ಯಾಟ್ರಿ ಚಾರ್ಜರು.
ಇದು ಟ್ರೈಪೋಡ್ ಥರ ಒಂದು ಸ್ಟ್ಯಾಂಡ್, ಪಿಕ್ಚರಲ್ಲಿ ಹಾಗೇ ಕಾಣಿಸುತ್ತೆ. ನಾನು ಇವಾಗ ಓಪನ್ ಮಾಡ್ತೇನೆ, ಹೇಗಿದೆ ನೋಡುವ. ಅಬ್ಬಾ, ತುಂಬ ಕಾಂಪ್ಲಿಕೇಟೆಡ್ ಇದೆ ಇದು. ನನಗೇನು ಇದರ ಬಗ್ಗೆ ಗೊತ್ತಿಲ್ಲ. ನಾನಿವಾಗ ಇದರದ್ದು ಸ್ಟ್ಯಾಂಡ್ ಫಿಕ್ಸ್ ಮಾಡಿದೆ. ನೀವು ಯಾರಾದರೂ ಈ ಥರ ಸ್ಟ್ಯಾಂಡ್ ಯೂಸ್ ಮಾಡಿದರೆ ನನಗೆ ಸ್ವಲ್ಪ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ನೋಡುವ ಇದು ಹೇಗೆ ವರ್ಕ್ ಆಗುತ್ತೆ ಅಂತ. ತುಂಬ ಕಾಂಪ್ಲಿಕೇಟೆಡ್ ಇದೆ, ಎಲ್ಲ ಕಡೆ ತಿರುಗ್ತಾ ಇದೆ ಇದು. ಬೇರೆ ಟ್ರೈಪಾಡ್ ಥರ ಇಲ್ಲ, ಒಂಥರ ಬೇರೆಯೇ ಇದೆ ನೋಡಿ. ಎನಿವೇ, ನಾನು ಇದನ್ನು ಇವಾಗ ಎಂಡ್ ಮಾಡ್ತೇನೆ ವಿಡಿಯೋ. ನಿಮಗೆ ನನ್ನ ವಿಡಿಯೋ ಲೈಕ್ ಆದರೆ ಒಂದು ಲೈಕ್ ಕೊಡಿ ಮತ್ತು ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಧನ್ಯವಾದಗಳು ನಿಮಗೆ ಇಷ್ಟರವರೆಗೆ ನನ್ನ ವಿಡಿಯೋ ನೋಡಿದ್ದಕ್ಕೆ. Thank you so much. ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. Okay, bye bye, thank you.